ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. ಈ ದಿನ ನಮ್ಮ ರೈತರೊಬ್ಬರು ಮಾಚಳ್ಳಿನಲ್ಲಿ ನಾಟಿ ಕೋಳಿಯನ್ನು ಸಾಕ್ತಿದ್ದಾರೆ. ಸರ್ ನಮಸ್ಕಾರ ಸರ್.
ಹೇಳಿ.
ರಾಮೇಗೌಡರು ಅಂತ ಹೇಳಿ ಇವರು ನೈಸರ್ಗಿಕವಾಗಿ ನಾಟಿ ಕೋಳಿಯನ್ನು ಸಾಕ್ತಿದ್ದಾರೆ. ಸರ್, ಹೇಗೆ ಸಾಕ್ತಾ ಇದ್ದೀರಿ? ನಿಮ್ಮ ಫಾರಮನ್ನು ನೋಡ್ಬೋದಾ?
ಬನ್ನಿ ಸರ್, welcome. ನಾವು ಸುತ್ತ ಈ ಥರ ಫೆನ್ಸ್ ಮಾಡಿದ್ದೀವಿ ಸರ್.
ಸರ್, ಫೆನ್ಸು ಚೆನ್ನಾಗಿ ಮಾಡಿದ್ದೀರಿ ಸರ್, ತುಂಬ ಚೆನ್ನಾಗಿದೆ
ಹಾಂ, ಫೆನ್ಸ್ ಮಾಡಿಬಿಟ್ಟು ನಮ್ಮದೆಲ್ಲ ಈ ರಾಗಿ, ಭತ್ತ ಇದೇ ಥರ ಒಂದು ನಾಟಿ ಥರ ಒಂದು.
ಸರ್. ಈ ನೈಸರ್ಗಿಕವಾಗಿ ನಾಟಿ ಕೋಳಿ ಸಾಕ್ತಾ ಇದ್ದೀರಿ ಸರ್.
ಹೌದು ಹೌದು ಹೌದು.
ಈ ನಾಟಿ ಕೋಳಿ ಸಾಕಬೇಕು ಅಂತ ಏಕೆ ನಿಮ್ಗೆ ಆಸೆ ಆಯಿತು, ಅಥವಾ ಏಕೆ ಈ ಉದ್ಯಮಕ್ಕೆ ಬರಬೇಕು ಅನ್ಸುತ್ತೆ?
ನಮಗೆ ಹಳ್ಳಿಗಳಲ್ಲಿ ನಮ್ಮ ತಂದೆಯವರೆಲ್ಲ ಹಿಂದೆ ಸಾಕ್ತಿದ್ರು ಮನೆಗಳಲ್ಲಿ, ಆ ಅನುಭವ.
ಹಾಂ, ಅನುಭವ ಇದೆ. ಹಾಂ,
ಆವಾಗಾಗಿ ನಮ್ಮ ತಂದೆಯವರೆಲ್ಲ ಸಾಕ್ತಿದ್ರಲ್ಲ, ಅದೊಂದು ಮಾಡೋಣ, ಇದೊಂದು ನಾವು ನ್ಯಾಚುರಲ್ ಆಗಿರಬೇಕು. ಈ ಮಾಮೂಲಿ ಇವಾಗೆಲ್ಲ ನಿಮ್ಗೆ ಗೊತ್ತಿರುವಂಗೆ ಪ್ರತಿಯೊಂದು ಮನೇಲಿ ಮಾತ್ರೆ ಇಲ್ದಿರೋರು ಯಾರೂ ಇಲ್ಲ.
ಹೌದೌದು
BP, sugar, heart ಇಂಥವೆಲ್ಲ ಈಗ ಸೃಷ್ಟಿಯಾಗೋಗಿದ್ದಾವೆ. ಈ ಬಾಯ್ಲರ್ ಕೋಳಿ ಬಂದು ಫೀಡಿನ ಒಂದು ವ್ಯವಸ್ಥೆಯಲ್ಲಿ. ಹೀಗಾಗಿ ನಾವು ಈ ಜನಗಳಿಗೆ ಒಂದು ನಾಟಿ ಏನೇ ಆದರೂ ಕಷ್ಟ ಮಾಡಿದ್ರೂ ಈ ಪ್ಯೂರಾಗಿ ನಾಟಿ ಇದನ್ನೇ ಒಂದು ಪ್ರಾಡಕ್ಟ್ ಕೊಡೋಣ ಅಂದ್ಕೊಂಡು ನಾವು ಇದೆಲ್ಲನ ಮಾಡಿದ್ದೀವಿ ಸರ್.
ಸರ್. ಎಷ್ಟು ಕೋಳಿ ಇದೆ ಸರ್?
ಇವಾಗ ಸದ್ಯ ಒಂದು 200 ಕೋಳಿಯಷ್ಟು ಮಾಡಿದ್ದೀವಿ.
ಸರ್, ತುಂಬ ಚೆನ್ನಾಗಿದೆ ನಿಮ್ಮ ಫಾರಂ ಕೂಡ, ಅಟ್ಮಾಸ್ಫಿಯರ್ ಕೂಡ ತುಂಬ ಚೆನ್ನಾಗಿದೆ.
ಹೌದೌದು.
ನೈಸರ್ಗಿಕವಾಗಿ ಕೋಳಿಗೆ ಇಲ್ಲಿ ಮರಿ ಮಾಡಿಸಿ ನೀವು ಸಾಕ್ತಾ ಇದ್ದೀರಾ, ಹೇಗೆ ಅನ್ಸುತ್ತೆ ಸರ್?
ಹಾಂ ಹಾಂ, ನಮಗೆ ತುಂಬ ಒಂಥರ ಖುಷಿ. ಈ ಖುಷಿನೂ ಒಂದು ಕಡೆ ಒಂಥರ ರೈತರಿಗೆ ಒಂದು ಇದೊಂದು ಅನುಕೂಲ ಆಗಲಿ ಅಂತ ಅದು ಒಂಥರ ಸರ್.
ಸರ್, ಈ ನಾಟಿ ಸರ್ 15 ಕುಂಟೆಯಲ್ಲಿ ನೀವು ತೋಟಗಾರಿಕೆನೂ ಮಾಡಿದ್ದೀರಿ.
ಹೌದು, ಈಗ ನೋಡಿ ಎಲ್ಲ ತೆಂಗೆಲ್ಲ ಒಳಗಡೆ ಹಾಕಿದ್ದೀವಿ.
ಹಾಂ
ಈ ತೊಗರಿ ಗಿಡಗಳು ಮನೆಗೆ ಕಾಳಿಗೆ ಅವಕ್ಕೆ ಇವಕ್ಕೆ ಹಾಕ್ತಾರೆ ಅಂದ್ಬಿಟ್ಟು ಹಾಕೊಂಡಿದ್ದೀವಿ.
ಹಾಂ
ಈ ನಮ್ದು ಇಲ್ಲೊಂದು ಕಟ್ಟೆ ಥರ ಇದೆ, ಅದನ್ನು ನಾವೇ ಮಾಡೋ ಲಿಫ್ಟ್ ಮಾಡ್ಕೊಂಡು ನೀರು.
ಹಾಂ. ಓ, ಅಲ್ಲಿ ಲಿಫ್ಟ್ ಮಾಡ್ಕೊಂಡು ಈ ಬೆಳೆಗೆ ಮತ್ತೆ ಕೋಳಿಗೆ ಆ ನೀರು.
ಹಾಂ, ಆಮೇಲೆ ನಿಮ್ಮ ಒಂದು ಕಂಪ್ನಿ ಇದೆ, ನಿಮ್ಮ ಮುಖಾಂತರನೇ ನಾವು.
ಈಗ ನಮ್ಮ GNC GT ನಾಟಿ ಚಿಕನ್ ಕಂಪ್ನಿಯ ಮುಖಾಂತರ ಕೂಡ ನೀವು ಕಡಿಮೆ ಇದೆ, ಅದಕ್ಕೆ ತಡಿವರೆಗೆ ಈ ತರ ಸೇಫ್ಟಿ ಮಾಡ್ಕೊಳ್ಳೋದು ಉತ್ತಮ.
ಹಾಂ ಹಾಂ, ನೋಡಿ ಕಡಿಮೆ ಇದೆ. ಹೌದು, ಬನ್ನಿ ಸರ್. ಹಿಂಗೇನೆ ನಾನು ಫೀಡ್ ಹಾಕ್ಬಾರ್ದು, ನೀವು ನಿಮ್ಮ ಇದನ್ನ ನಾನು ವಾಟ್ಸಪ್ ಮೇಸೆಲ್ಲ ನೋಡಿದ್ದೀನಿ, ನಾನು ಯೂಟ್ಯೂಬ್ ಚಾನಲ್ ನೋಡಿಕೊಂಡು ಹಂಗೆ ನಿಮ್ಮ ಹೇಗೆ ನ್ಯಾಚುರಲ್ ಆಗಿ ಸಾಕ್ತೀರೋ ಅದೇ ಥರ ನಾವು ಮಾಡಬೇಕು ಅನ್ನೋದೊಂದು ಒಂದು ಆಸೆ ಸರ್.
ನ್ಯಾಚುರಲಿಟಿ ಮೇಂಟೈನ್ ಮಾಡಬೇಕು. ಓ, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಹೇಗೆ ನಾವು ನ್ಯಾಚುರಲ್ ಆಗಿ ಸಾಕ್ತೀವೋ ಅದೇ ತರ ಸಾಕಾಣಿಕೆಯನ್ನ ಮಾಡ್ತಾ ಇದ್ದೀರಿ. ತುಂಬಾ ಚೆನ್ನಾಗಿದೆ ಸರ್, ಖುಷಿ ಆಯ್ತು.
ಹಾಂ ಹಾಂ,
ಮತ್ತೆ ಈ ಇದರೊಳಗೆ ಇನ್ನೇನ್ ಮಾಡ್ಬೋದು ಸರ್?
ಸಂಜೆ ಐತೆ, ನಾವು ಅಲ್ಲಿ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಹಾಕ್ತೀವಿ ಸರ್.
ಸರ್, ಈಗ ಒಂದೇನು ಅಂತಂದ್ರೆ ಇವತ್ತು ರೈತರ ಆತ್ಮಹತ್ಯೆ ಅಂತಕ್ಕಂಥದ್ದು ಒಂದು ದೊಡ್ಡ ಸಮಸ್ಯೆ ನಮ್ಮ ರಾಷ್ಟ್ರದಲ್ಲಿ.
ಹ್ಞೂ ಹ್ಞೂ, ಹೌದು ಹೌದು ಹೌದು.
ಅಂದ್ರೆ ಇಲ್ಲಿವರೆಗೆ ರೈತರೇ ಪ್ರಧಾನಮಂತ್ರಿ ಆದ್ರು, ಎಲ್ಲಾ ಮುಖ್ಯಮಂತ್ರಿಯಿಂದ ಪ್ರಧಾನಮಂತ್ರಿ ಎಲ್ಲ ಆದ್ರು.
ಹ್ಞೂ, ಹೌದು.
ಆದ್ರೆ ರೈತರ ಆತ್ಮಹತ್ಯೆಯನ್ನ ತಡೆಗಟ್ಟಲು ಯಾವುದೇ ಒಂದು ಕಾರ್ಯಕ್ರಮ ಯಾರಿಂದ ತಗೊಳಕ್ಕಾಗ್ಲಿಲ್ವ, ಅಥವಾ ಇದು ಸಮಸ್ಯೆ ಬಗೆಹರಿಸಲಾಗದ ಸಮಸ್ಯೆನ ಸರ್? ಇದಕ್ಕೆ ಪರಿಹಾರ ಏನು ನಿಮ್ಮ ಅನಿಸಿಕೆಯಲ್ಲಿ?
ನಮ್ಮ ಅನಿಸಿಕೆಯಲ್ಲಿ ರೈತರಿಗೆ ಸಿಗಬೇಕಾದಂಥ ಒಂದು ಸವಲತ್ತು ರೈತರಿಗೆ ಸಿಗ್ತಾ ಇಲ್ಲ ಸರ್.
ಹಾ ಹಾ.
ಇವತ್ತಿನ ಯಾವುದೇ ಸರ್ಕಾರ ಬಂದಿರಲಿ, ಅದು ರೈತರಿಗೆ ಸಿಗಬೇಕಾದ ಸವಲತ್ತು ಸಿಕ್ಕಿದಾಗ ಆ ರೈತರು ಬೆಳೆದಂಥದಕ್ಕೆ ಮಾರ್ಕೆಟಿಂಗ್ ಇರಬೇಕು.
ಅಂದ್ರೆ ಮಾರ್ಕೆಟಿಂಗ್ ಸಮಸ್ಯೆ ಅಂದ್ರೆ ಈ ರೈತರು ಏನು ಪ್ರಾಡಕ್ಟ್ ಅಥವಾ ಏನು ಬೆಳೆಯನ್ನ ಬೆಳೀತಾರೆ, ಅವರ ಬೆಲೆ ತನ್ನ ಬೆಳೆ ತನ್ನ ಬೆಲೆ ಅಂದ್ರೆ ತನ್ನ ಬೆಳೆಗೆ ತಾನೇ ಬೆಲೆಯನ್ನ ನಿಗದಿಪಡಿಸುವಂತ ಕಾಲ ಬರಬೇಕು, ಆಗ ರೈತನಿಗೆ ಅನುಕೂಲ.
ಹೌದು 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 ಸರ್, ಹೌದು.
ಅದೇನಾಗಿದೆ, ಈಗ ರೈತ ಬೆಳೆಯೋದಕ್ಕೆ ಒಂದು ಬೆಲೆ ಅಂತ ಒಂದು ಮಾರ್ಕೆಟಿಂಗ್ ಸಿಕ್ಕಿದ್ರೆ ತುಂಬ
ಅಂದ್ರೆ ಬೆಂಬಲ ಬೆಲೆ ಅಥವಾ ನಿಗದಿತ ಬೆಲೆ ಅಂತಕ್ಕಂಥದ್ದು ಇದು ಇರಬೇಕು ಅಂತಕ್ಕಂಥದ್ದು.
ತುಂಬ ಅನುಕೂಲ ಆಗ್ತದೆ ಸರ್. ಹಾಗಾಗಿ ನೋಡಿ ಸರ್, ಸುತ್ತ ಇದೆಲ್ಲ ನಾಟಿ ಕೋಳಿಲಿ ಸ್ವಲ್ಪ ಖರ್ಚಿದೆ, ಯಾಕೆಂದ್ರೆ ನಾವು ನಾಟಿ ಮೇವೇ ಹಾಕ್ಬೇಕು, ಈ ಫೀಡ್ ಹಾಕೋದು.
ಹಾ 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 ಅಂದ್ರೆ ನ್ಯಾಚುರಲ್ ಮೇವನ್ನೇ ಹಾಕ್ಬೇಕು.
ಹೌದು ಸರ್. ಹಾಗಾಗಿ ನಾವು
ನೈಸರ್ಗಿಕ ಮೇವು ಮಾಡ್ಕೊಂಡು ಈ ತರ ಜಾಗ ಇದ್ ಮಾಡ್ಕೊಂಡ್ರೆ ನೈಸರ್ಗಿಕ ಮೇವು ಸಿಗುತ್ತೆ.
ಒಳ್ಳೆ ಒಂದು ಅನುಕೂಲ ಇರ್ತದೆ.
ಜಾಗ ಇದ್ರೆ ನಾಟಿ ನಮ್ಗೆ ಆಟ ಆಡಿಸ್ತಿದೆ.
ಹಾಂ, ಹೌದೌದು
ಈ ತರದಲ್ಲಿ ಒಳ್ಳೆಯ ನೈಸರ್ಗಿಕವಾದಂತ ನಾಟಿ ಕೋಳಿಗಳನ್ನ ಸಾಕ್ತಾ ಇದ್ದೀರಿ.
ಹೌದು ಹೌದು.
ಈ ಒಂದು ನೈಸರ್ಗಿಕ ನಾಟಿ ಕೋಳಿಗಳನ್ನ ನೋಡಿ ಸ್ನೇಹಿತರೆ, ಬಹಳ ತುಂಬಾ ಚೆನ್ನಾಗಿದೆ ಸರ್. ಮತ್ತೆ ಈ ನಾಟಿ ಕೋಳಿ ಸಾಕಾಣಿಕೆಯಿಂದ ನಿಮ್ಗೆ ಏನ್ ಅನ್ಸ್ತಿದೆ?
ಹ್ಞೂ,
ಆದಾಯ ಕಾಣ್ತಿದೆಯಾ?
ನಮ್ಗೆ ಆದಾಯದ ಒಂದ್ ಕಡೆ, ಖುಷಿ ಒಂದ್ ಕಡೆ. ನಾವು ರೈತರಾಗಿ ಒಂದಿದು ಜನಗಳಿಗೆ ಒಂದು ಪ್ರಾಡಕ್ಟ್ ಕೊಡ್ತಾ ಇದೀವಲ್ಲ ಅಂದ್ಬಿಟ್ಟು ನಿಮ್ಮ ಜಿ ಟಿ ನಾಟಿ ಕೋಳಿ ಅನ್ನೋರ್ ಕಡೆಯಿಂದ ನಮ್ಗೊಂದು ನೋಡಿ ಅದು ಅನುಭವ ಬಂತು ಸರ್.
ಅಂದ್ರೆ ಖುಷಿ. GT ನಾಟಿ ಚಿಕನ್ ಆ ಕಡೆಯಿಂದ. ಹಾ ಹಾ ಈ ಏನು ನಮ್ಮ ಕೋಳಿಗಳನ್ನ ತಗೊಂಡ್ರಿ ಮತ್ತೆ ಕೋಳಿಗಳನ್ನ ಸಾಕಾಣಿಕೆ ನೋಡಿದ್ರಿ ನಮ್ಮ ಕಾರ್ಯಕ್ರಮ.
ಹಾಂ ಹಾಂ, ನಿಮ್ಮ ಹತ್ರ ಎಲ್ಲ ತೆಗೆದುಕೊಂಡಿದ್ದೀವಿ ನಾವು ಒಂದ್ಸಲಿ, ನಿಮ್ಗೆಲ್ಲ ನಿಮ್ಮ ಇದ್ರ ಹತ್ರ ಎಲ್ಲ ವಿಸಿಟ್ ಕೊಟ್ಟಿದ್ದೀವಿ.
ಹೌದೌದು. ಆಮೇಲೆ ನಮ್ಮ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಅನ್ನೋ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಿ, ಚೆನ್ನಾಗಿ ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನ ಬಹಳ ನೋಡಿ ಸ್ನೇಹಿತರೆ, ನಮ್ಮ GNC chicken, GT ನಾಟಿ ಚಿಕನ್ ಬಹಳ ತುಂಬಾ ಚೆನ್ನಾಗಿ ಸಾಕಿದ್ದಾರೆ ನಮ್ಮ ರಾಮೇಗೌಡರು.
ಹೌದು ಹೌದು, ನಾನು ಭಾಗವಹಿಸಿದ್ದೆ ಸರ್.
ನೈಸರ್ಗಿಕವಾಗಿ ನೋಡಿ ಕೆರ್ಕೊಂಡು ತಿಂತಾ ಇದ್ದಾವೆ. ಅಂದ್ರೆ ಭತ್ತ, ರಾಗಿ, ನತ್ತಕ್ಕಿ ಅದನ್ನೇ ಹಾಕಿ ಕೂಡ ಸಾಕ್ತಿದ್ದಾರೆ.
ಹೌದೌದು, ನಾವೆಲ್ಲೂ ನೀವು ಇವಾಗ ಇಷ್ಟು ನೋಡಿದ್ರಲ್ಲ, ಎಲ್ಲೂ ಫೀಡು ಅನ್ನೋದು ನಾವು ಹಾಕಿಲ್ಲ.
ನೋಡಿದೆ ನೋಡಿದೆ. ಹೌದು
ಮಾಮೂಲಿ ರಾಗಿ, ಅಕ್ಕಿ, ಜೋಳ ಇದೇ ಥರವಾಗಿ ನೈಸರ್ಗಿಕವಾಗಿ.
ಸರ್, ಈ ನಾಟಿ ಕೋಳಿಯನ್ನ ಸಾಕುವ ಮುಖಾಂತರ ಅಂದ್ರೆ ಇದು ಈ ಸಾಕಾಣಿಕೆಯಿಂದ ರೈತರಿಗೆ ಏನ್ ಮೆಸೇಜ್ ಹೇಳ್ತೀರಿ?
ಹಾಂ, ಹ್ಞೂ,
ಅಥವಾ ಈ ಸಾಕಾಣಿಕೆ ಮಾಡಿದ್ರೆ ಅನುಕೂಲ ಇದೆ
ರೈತರು ನಮ್ಮ ಥರನೇ ಒಂದು ಸರ್ಕಾರ ಕೊಡುವಂಥ ಸ್ಕೀಮ್ಗಳು ಎತ್ಕೊಂಡು ಒಂದು ಮಾಡಿ ರೈತರಿಗೆ ನಾವು ಬೆಳೆದು, ರೈತರಾದ್ರೂ ನಾವು ರೈತರಿಗೆ ಕೊಡಬೇಕು ಬೆಳೆದು. ಆಮೇಲೆ ಈ ಸರ್ಕಾರ ಏನು ಮಾಡಬೇಕು ಅಂತಂದರೆ ಈ ಮಾರ್ಕೆಟಿಂಗ್ ಮಾಡಬೇಕು.
ಅಂದ್ರೆ ಈ ಮಾರ್ಕೆಟಿಂಗ್ ಅಂತಕ್ಕಂಥದ್ದ ಈಗ ರೈತನೇ, ಈಗ ನೋಡಿ ಭತ್ತ ಬೆಳೀತಕ್ಕಂಥವನು ರೈತ, ಅಕ್ಕಿ ಮಾರೋನು ವ್ಯಾಪಾರಿ, ಅವನು ಶ್ರೀಮಂತವಾಗಿದ್ದಾನೆ.
ಹ್ಞೂ, ಹೌದು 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 ಹೌದು, ಕೂಡ ಅಲ್ಲೇ ದುಡ್ಡು ಮಾಡ್ತಾ ಇದ್ದಾರೆ.
ಭತ್ತ ಬೆಳೆಯೋ ರೈತ ಶ್ರೀಮಂತ ಆಗ್ತಾ ಇದ್ದಾನೆ. ಈಗ ಹಾಲು ಉತ್ಪಾದಕ, ಹಾಲು ಉತ್ಪಾದಿಸುವ ರೈತ ಅಲ್ಲೇ ಇದ್ದಾನೆ, ಹಾಲು ಮಾರೋರೆಲ್ಲ ದುಡ್ಡು ಮಾಡ್ತಾ ಇದ್ದಾರೆ ಅಲ್ವಾ?
ಹೌದು ಸರ್,
ಈಗ ಗೋಧಿ ಬೆಳೆಯೋ ರೈತ ಬಡವನಾಗಿದ್ದಾನೆ, ಗೋಧಿ ಹಿಟ್ಟು ಮಾಡೋನು ಶ್ರೀಮಂತನಾಗಿದ್ದಾನೆ.
ಹೌದು ಸರ್, ಹೌದು.
ಅಂದ್ರೆ ರೈತರ ಪ್ರಾಡಕ್ಟ್ ಅನ್ನ ಯಾರು ಮಾರ್ಕೆಟ್ ಮಾಡ್ತಾ ಇದ್ದಾರೋ ಅವರೆಲ್ಲ ಶ್ರೀಮಂತರಾಗ್ತಾ ಇದ್ದಾರೆ.
ಹ್ಞೂ, ಹೌದು, ಈಗ ನಾವು ಏನು ಮಾಡೋಕ್ಕಾಗ್ತಾ ಇಲ್ಲ.
ಅದು ಯಾರು ಉತ್ಪಾದಕರು ಇದ್ದಾರೋ ಅವ್ರು ಅಲ್ಲೇ ಇದ್ದಾರೆ.
ಹೌದು ಹೌದು ಸರ್,
ಇದಕ್ಕೆ ಒಂದು ಮಾರ್ಕೆಟಿಂಗ್ ಸಿಸ್ಟಮ್ ಅನ್ನ ಚೇಂಜ್ ಮಾಡ್ಬೇಕು. ಅಥವಾ ರೈತರೇ ತನ್ನ ಬೆಳೆ ತನ್ನ ಬೆಲೆ ಎಂಬತಕ್ಕಂಥದ್ದನ್ನ ಮಾಡಿ ತಾವೇ ಮಾರ್ಕೆಟ್ ಅನ್ನ ಮಾಡ್ಕೊಳ್ಬೇಕು, ಅಥವಾ ತಾವೇ ಮಾರ್ಕೆಟ್ ಅನ್ನ ಕ್ರಿಯೇಟ್ ಮಾಡ್ಕೊಂಡ್ರೆ ಇದು ರೈತರಿಗೆ ಅನುಕೂಲ ಆಗ್ತದೆ.
ಒಂದು ಅನುಕೂಲ ಆಗ್ತದೆ. ಎಲ್ಲ ರೈತರು ಸೇರಿ ಒಂದು ಕಮಿಟಿ ಥರ ಮಾಡ್ಕೊಂಡು ಅದನ್ನು
ಅದೇ ಈಗ ರೈತ ಉತ್ಪಾದಕ ಕಂಪ್ನಿಗಳು ಅಂತಿದೆಯಲ್ಲ, ಅದನ್ನ ಆ ತರ ಮಾಡ್ಕೊಂಡು
ರೈತ ಉತ್ಪಾದಕ ಈಗ ಇವಾಗ ರೈತ ಉತ್ಪಾದಕ ಕೇಂದ್ರ ಅಂದ್ಬಿಟ್ಟು ಈಗ ನರೇಂದ್ರ ಮೋದಿ ಅವರು ಒಂದು ಸ್ಕೀಮ್ ತಂದಿದ್ದಾರೆ.
ಸ್ಕೀಮ್ ತಂದಿದೆ ಕೇಂದ್ರ ಸರ್ಕಾರ.
ಆ ಥರ ಇದನ್ನೂ ನಾವು ಆ ಥರ ಒಂದು ಸ್ಕೀಮ್ ಮಾಡಿಕೊಂಡ್ರೆ ನಮ್ಗಳಿಗೆ ತುಂಬ ಒಗ್ಗೂಡಿ ಸಂಸ್ಥೆ ಮಾಡಬೇಕು.
ಅಂದ್ರೆ ರೈತರೆಲ್ಲ ಒಗ್ಗೂಡಿ ಒಂದು ಸಂಸ್ಥೆ ಮಾಡ್ಕೊಂಡು ತಮ್ಮ ಪ್ರಾಡಕ್ಟ್ ಅನ್ನ ತಾವೇ ಮೌಲ್ಯವರ್ಧನೆ ಮಾಡೋದು, ಬೆಲೆಯನ್ನು ನಿಗದಿಪಡಿಸ್ತಕ್ಕಂಥದ್ದು.
ಈ ಮಧ್ಯವರ್ತಿಗಳ ಹಾವಳಿ ತಪ್ಪಿಸ್ಬೋದು.
ಅಂದ್ರೆ ಈ ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಿ ರೈತರೇ ನೇರ ಮಾರಾಟವನ್ನ ಮಾಡೋದ್ರಿಂದ ರೈತರ ಆತ್ಮಹತ್ಯೆ ನಿಲ್ತದೆ, ರೈತರು ಕೂಡ ಆದಾಯವನ್ನು ಗಳಿಸ್ಬೋದು, ರೈತರು ಕೂಡ ಶ್ರೀಮಂತರಾಗ್ಬೋದು.
ಹೌದು ಹೌದು ಹೌದು, ಅದು ಅನುಕೂಲ ಐತೆ. ಹೌದು ಸರ್, ಹೌದು ಸರ್, ಹೌದು, ಖಂಡಿತ ರೈತರು ಶ್ರೀಮಂತರಾಗ್ಬೋದು, ಅದರಲ್ಲಿ ಎರಡು ಮಾತಿಲ್ಲ. ಮಾಡ್ಬೇಕು ಸರ್. ಇಂಥ ಪ್ರಾಡಕ್ಟೆಲ್ಲ ಹಿಂದಿನ ಕಾಲದಲ್ಲೆಲ್ಲ ನಮ್ಮ ತಂದೆಯವರು ಆ ಕಾಲದಲ್ಲೆಲ್ಲ ಇದನ್ನೇ ನಾವು ಈ ಬಾಯ್ಲರ್ ಅಂತ ಇರಲಿಲ್ಲ ಸರ್.
ಹೌದು, ಹಿಂದೆ ನಾಟಿ ಕೋಳಿನೇ ಇದು, ಮಾಂಸ
ಇವಾಗ ಅವಾಗೆಲ್ಲ ಹಿಂದೆಲ್ಲ ನಾಟಿ ಕೋಳಿ ಇತ್ತು. ಅವಾಗ ಒಂದು BP ಆಗಲಿ ಶುಗರ್ ಆಗಲಿ ಅಟ್ಯಾಕ್ ಆಗಲಿ ಇನ್ನೊಂದು ಯಾವುದು ಬರ್ತಿರಲಿಲ್ಲ ಸರ್. ಇವಾಗ ಇತ್ತೀಚಿನ ನಡುವೆಗಳಲ್ಲಿ ಈ ಥರ ಆಗಿ ಇವಾಗೆಲ್ಲ ಕೇಳೋದೆಲ್ಲ ಇದನ್ನೇ ಸರ್, ನೈಸರ್ಗಿಕವಾಗಿ ಬೆಳೆದಿರುವಂಥದ್ದು.
ನೈಸರ್ಗಿಕವಾದಂಥ ಮಾಂಸ, ಕೋಳಿ ಬೇಕು, ಫ್ಯಾಟ್ ಇರಲ್ಲ, ಯಾವುದೇ ಫೀಡ್ ಹಾಕಲ್ವಲ್ಲ, ನೈಸರ್ಗಿಕವಾಗಿ ಟೇಸ್ಟ್ ಇರುತ್ತೆ, ತುಂಬ ಟೇಸ್ಟ್ ಇರುತ್ತೆ.
ಇದು ಫ್ಯಾಟ್ ಇರಲ್ಲ, ಒಂದು ಫೀಡ್ ಹಾಕಲ್ವಲ್ಲ. ಹೌದು ಸರ್. ನಾವು ಈಗ ಒಂದು 200ರಷ್ಟು ಕೋಳಿಗಳಿದೆ ಸರ್. ಈಗ 200 ಕೋಳಿ ಇದೆ, ಇನ್ನೊಂದು 300-400ರಷ್ಟೆಲ್ಲ ಮಾಡಿಕೊಂಡು ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು, ಮೊಟ್ಟೆಗಳನ್ನು ಉತ್ಪತ್ತಿ ಮಾಡಬೇಕು. ಈ ನಮ್ಮ
ಮಾಡಿ ಮಾಡಿ ಸರ್. ಈಗ ನಮ್ಮ ಜಿ ಟಿ ನಾಟಿ ಚಿಕನ್ ಕೋಳಿ ತಂದ್ರಿ, ನಮ್ಮ ಜಿ ಟಿ ನಾಟಿ ಚಿಕನ್, ನಮ್ಮ ಜಿ ಟಿ ನಾಟಿ ಚಿಕನ್ ಬಗ್ಗೆ ಏನ್ ಅನ್ಸ್ತದೆ ಸರ್ ನಿಮ್ಗೆ?
ಇಲ್ಲ, ನಮಗೆ ತುಂಬ ಖುಷಿ ಪಡ್ತು. ಆಮೇಲೆ ನೀವೊಂದು ಕಾರ್ಯಕ್ರಮ ಮಾಡಿದಾಗ ನಾನು ಬಂದಿದ್ದೆ ಸರ್.
ಹೌದೌದು,
ಈ ದೇಸಹಳ್ಳಿ ಅಂದ್ಬಿಟ್ಟು ಮದ್ದೂರು ತಾಲೂಕು ದೇಸಹಳ್ಳಿಲಿ ಒಂದು ರಾಗಿ ರಾಗಿ ಮುದ್ದೆ ಸ್ಪರ್ಧೆ ಮಾಡಿದಾಗ, ಹೌದು ಸರ್, ಆವಾಗ ನಾನು ಬಂದಿದ್ದೆ, ಭಾಗವಹಿಸಿದ್ದೆ ನಿಮ್ಮ ಕಾರ್ಯಕ್ರಮಕ್ಕೆ.
ರಾಗಿ ಮುದ್ದೆ ಉಣ್ಣೋ ಸ್ಪರ್ಧೆ, ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಉಣ್ಣೋ ಸ್ಪರ್ಧೆ. ಹೌದೌದು, ತುಂಬಾ ಎಲ್ಲ ಒಡ್ಡಾಡಿ ತುಂಬಾ ಚೆನ್ನಾಗಿ ನೀವು ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ರಿ.
ತುಂಬ ಈ ಇದು ನೋಡೋಣ ಅಂತಲೇ ಬಂದಿದೆ ಸರ್. ಜಿ ಟಿ ನಾಟಿ ಕೋಳಿಯವರು ಹೇಗೆ ಮಾಡಿದ್ದಾರೆ ಅಂತ ಮಾಡಕ್ಕೆ ಬಂದಿದ್ದೆ ಸರ್.
ಹೌದಾ, ಹೌದು, ಹೇಗೆ ಆಯೋಜನೆ ಮಾಡಿದ್ದಾರೆ ಅಂತ. ಹೇಗಿತ್ತು ಸರ್ ಕಾರ್ಯಕ್ರಮ?
ತುಂಬ ಚೆನ್ನಾಗಿತ್ತು, ಕೆಲವೆಲ್ಲ ಜನಗಳಿಗೆ ಅನುಕೂಲ ಆಯಿತು.
ಹಾ ಅದೇ ಸರ್, ಈಗ ನಮ್ಮದೊಂದು ಏನು ಸ್ನೇಹಿತರೆ ಅಂತಂದ್ರೆ ರೈತರ ಬೆಳೆಯನ್ನ ಮಾರ್ಕೆಟ್ ಮಾಡ್ತಕ್ಕಂಥ ಒಂದು ಸಮಸ್ಯೆ ಇದೆ. ಜಿ ಟಿ ನಾಟಿ ಚಿಕನ್ ಡಿಸ್ಟ್ರಿಬ್ಯೂಷನ್ ಅಂಡ್ ಮಾರ್ಕೆಟಿಂಗ್ ಅಂತ ಒಂದು ಸಂಸ್ಥೆಯನ್ನ ಅಥವಾ ಒಂದು ಮಾರ್ಕೆಟಿಂಗ್ ಕಂಪ್ನಿಯನ್ನ ತೆರೆದು ನಾವು ರೈತರಿಗೆ ಉತ್ತಮ ಬೆಲೆಯನ್ನ ಕಲ್ಪಿಸಿಕೊಟ್ಟು ಮಾರ್ಕೆಟನ್ನು ಮಾಡ್ತಕ್ಕಂಥ ಒಂದು ಉದ್ದೇಶದಿಂದ ಜಿ ಟಿ ನಾಟಿ ಚಿಕನ್ ಡಿಸ್ಟ್ರಿಬ್ಯೂಷನ್ ಅಂಡ್ ಮಾರ್ಕೆಟಿಂಗ್ ಎಂಬತಕ್ಕಂಥದ್ದನ್ನು ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ದೀವಿ. ಅಂದರೆ ರೈತರಿಗೆ ಏನು ತಾವು ಬೆಳೆದಂಥ ಕೋಳಿಗಳನ್ನು ಡಂಪ್ ಮಾಡೋಕ್ಕಾಗದು, ಮಾರ್ಕೆಟ್ ಮಾಡೋಕ್ಕಾಗಲಿ ಒಂದು ವ್ಯವಸ್ಥೆಯನ್ನು ನಾವು ಕಲ್ಪಿಸಿದ್ದೀವಿ. ಮತ್ತು ಯಾರಾದರೂ ಕೋಳಿಗಳನ್ನು ಸಾಕಾಣಿಕೆ ಮಾಡೋ ಇಚ್ಛಿಸುವಂಥ ವ್ಯಕ್ತಿಗಳು ನಮ್ಮನ್ನು ಸಂಪರ್ಕಿಸಿ ಈ ನಾಟಿ ಕೋಳಿಗಳನ್ನು ಮರಿಗಳನ್ನು ಕೊಡ್ತೀವಿ. ನೀವು ಕೂಡ ಈ ಒಂದು ಸಮಗ್ರ ಬೆಳೆಗಳ ನಡುವೆ ನಾಟಿ ಕೋಳಿಗಳನ್ನು ಸಾಕಿ ನೀವು ಕೂಡ ಉತ್ತಮವಾದಂಥ ಆದಾಯವನ್ನು ಗಳಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.